ಡಾರ್ಲಿಂಗ್ ಪ್ರೊಡಕ್ಷನ್ಸ್ ಬ್ಯಾನರ್ ನಡಿಯಲ್ಲಿ ತಯಾರಾಗುವ ಕಣ್ಣಾಮುಚ್ಚೆ ಕಾಡೇ ಗೂಡೆ ಸಿನಿಮಾ ಜನವರಿ 17ರಂದು ರಾಜ್ಯಾದ್ಯಂತ ಬಿಡುಗಡೆಯಾಗಲಿದೆ ಎಂದು ಚಿತ್ರದ ನಿರ್ಮಾಪಕ ವೀರೇಶ್ ಮಾಹಿತಿಯನ್ನ ನೀಡಿದ್ದಾರೆ. ಇವರು ಮಂಗಳೂರಿನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಸಿನಿಮಾದಲ್ಲಿ ಸಸ್ಪೆನ್ಸ್, ಕಥಾ ಹಂದರದ ಜೊತೆಗೆ ತಾಯಿಯ ಸೆಂಟಿಮೆಂಟ್ ಇದೆ. ನವಿರಾದ ಪ್ರೇಮಕತೆ, ಸುಂದರವಾದ ತಾಣಗಳಲ್ಲಿ ಸಿನಿಮಾ ಚಿತ್ರೀಕರಣಗೊಂಡಿದೆ. ಸಿನಿಮಾ ಕನ್ನಡಿಗರಿಗೆ ಖಂಡಿತ ಇಷ್ಟವಾಗುತ್ತದೆ. ನಾನು ಸಿನಿಮಾದಲ್ಲಿ ನೆಗೆಟಿವ್ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದೇನೆ. ಸಿನಿಮಾ ಮಂದಿರಕ್ಕೆ ಬಂದು ಎಲ್ಲರೂ ಸಿನಿಮಾ ನೋಡಿ ಎಂದರು. ನಾಯಕ ನಟ ಅಥರ್ವ ಪ್ರಕಾಶ್ ಮಾತನಾಡಿ, ನನ್ನ ಮೊದಲ ಸಿನಿಮಾ ತುಳುವಿನ ಚಾಲಿ ಪೋಲಿಲು, ನಂತರ ನಾನು 8 ಕನ್ನಡ ಸಿನಿಮಾಗಳಲ್ಲಿ ನಟಿಸಿದ್ದೇನೆ. ಈ ಸಿನಿಮಾದಲ್ಲಿ ಬಹುತೇಕ ಎಲ್ಲರೂ ತುಳು ಕಲಾವಿದರೇ ಇದ್ದಾರೆ. ಸಿನಿಮಾದ ಕುರಿತು ನನಗೆ ಹೆಚ್ಚಿನ ನಿರೀಕ್ಷೆ ಇದೆ. ಎಲ್ಲರೂ ಸಿನಿಮಾ ನೋಡಿ ಪ್ರೋತ್ಸಾಹಿಸಿ ಎಂದಿದ್ದಾರೆ. ನಟರಾಜ್ ಸಿನಿಮಾ ನಿರ್ದೇಶನ ಮಾಡಿದ್ದು, ಅರವಿಂದ್ ಬೋಳಾರ್, ದೀಪಕ್ ರೈ ಪಾಣಾಜೆ, ಪುಷ್ಪರಾಜ್, ಚಂದ್ರಕಲಾ ರಾವ್, ನಮಿತಾ ಇತರರು ಸಿನಿಮಾದ ಪ್ರಧಾನ ಭೂಮಿಕೆಯಲ್ಲಿದ್ದಾರೆ. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ನಾಯಕಿ ಪ್ರಾರ್ಥನಾ, ನಟ ಜ್ಯೋತಿಷ್ ಶೆಟ್ಟಿ, ಅನಿತಾ, ರವಿ ರಾಮಕುಂಜ, ರಾಜೇಶ್ ಸ್ಕೈಲಾರ್ಕ್, ನಿರ್ಮಾಪಕಿ ಅನಿತಾ ವೀರೇಶ್ ಮತ್ತಿತರರು ಉಪಸ್ಥಿತರಿದ್ದರು.
ನಮ್ಮ ರವಿರಾಮ್ ಕುಂಜ ಅವರಾಗಿರ್ಬೋದು, ಅಥರ್ವ ಪ್ರಕಾಶ್ ಅವರಾಗಿರ್ಬೋದು, ಜ್ಯೋತಿಷ್ ಶೆಟ್ಟಿ ಆಗಿರ್ಬೋದು, ಪ್ರಾರ್ಥನಾ ಅವರಾಗಿರ್ಬೋದು, ರಾಜೇಶ್ ಕೈಲಾರ್ಕ್ ಅವರಾಗಿರ್ಬೋದು. ಅಂಡ್ ಇನ್ನೊಂದು ಹೇಳ್ಬೇಕು ಅಂದ್ರೆ, ಇವಿಬ್ರದ್ದು ಕಾಂಬಿನೇಷನ್ ತುಂಬಾ ಚೆನ್ನಾಗಿ ವರ್ಕೌಟ್ ಆಗಿದೆ ಸಿನಿಮಾದಲ್ಲಿ. ನಮ್ಮ ರವಿರಾಮ್ ಕುಂಜ ಅವರು ಫೋನ್ ಮಾಡಿದಾಗೆಲ್ಲ ಕೇಳ್ತಾ ಇರ್ತಾರೆ, ಹೇಗೆ ಹೇಗ್ ಬಂದಿದೆ ಸಿನಿಮಾ, ಚೆನ್ನಾಗ್ ಬಂದಿದೆ, ಹೇಗ್ ಬಂದಿದೆ, ಚೆನ್ನಾಗ್ ಬಂದಿದೆ ಅಂತ. ಸೊ ಅವ್ರಿಗೆ ಅಷ್ಟು ಕ್ಯೂರಿಯಾಸಿಟಿ, ಒಂದ್ಸತಿನೂ ನೋಡಿಲ್ಲ ಅವ್ರ ಪಾಪ. ಸೊ ನಾವೆಲ್ಲ ನೋಡಿರೋದ್ರಿಂದ, ನಾನು ನಮ್ಮ ವೈಫ್ ಎಲ್ಲ ನೋಡಿರೋದ್ರಿಂದ, ನಮ್ಮ ಹೀರೋನು ಸಹ ನೋಡಿದ್ದಾರೆ. ಸೊ ಇವರಿಬ್ರದ್ದು ಕಾಂಬಿನೇಷನ್ ತುಂಬಾ ಚೆನ್ನಾಗಿ ವರ್ಕೌಟ್ ಆಗಿದೆ. ಲೈಕ್ ಫನ್. ಇವಾಗ ನಮ್ದು ಏನಿದೆ, ಸಸ್ಪೆನ್ಸ್ ಥ್ರಿಲ್ಲರ್ ಜಾನರ್ ಅಂತ ನಾವೇನ್ ಹೇಳ್ತೀವಿ, ಸಿನಿಮಾ ಪೂರ್ತಿ ಸೀರಿಯಸ್ ಆಗಿ ರನ್ ಆಗಲ್ಲ. ಇದರಲ್ಲಿ ಲವ್ ಇದೆ, ಕಾಮಿಡಿ ಇದೆ, ಮತ್ತೆ ತಾಯಿ ಸೆಂಟಿಮೆಂಟ್ ಇದೆ.
ಇವಾಗ 17ನೇ ತಾರೀಕು ನಮ್ಮ ಸಿನಿಮಾ ಕಣ್ಣಾಮುಚ್ಚೆ ಕಾಡೇ ಗೂಡೆ ರಿಲೀಸ್ ಆಗ್ತಾಯಿದೆ. ಅದೇ ಎಲ್ಲರೂ ಎಲ್ಲ ಆರ್ಟಿಸ್ಟ್ಗಳು ಮಂಗಳೂರವರೇ. ರವಿರಾಮ ಕುಂಜ ಅವರಾಗಲಿ, ಪ್ರಾರ್ಥನಾ ಅವರಾಗಲಿ, ಅದಲ್ಲದೆ ನಮ್ಮ ಅರವಿಂದ್ ಬೋಳಾರ್ ಸರ್ ಆ್ಯಕ್ಟ್ ಮಾಡಿದ್ದಾರೆ, ಪುಷ್ಪರಾಜ್ ಬೋಳಾರ್ ಅವರು ಆ್ಯಕ್ಟ್ ಮಾಡಿದ್ದಾರೆ, ಜ್ಯೋತಿ ಸರ್. ಸೊ ಅದೇ 15ನೇ ತಾರೀಕು ರಿಲೀಸ್ ಆಗ್ತಿದೆ. ಎಲ್ಲರೂ ಸಪೋರ್ಟ್ ನಮಗೆ ಬೇಕು.